Hello friends, ನಮಸ್ಕಾರ. ನಾವಿವತ್ತು ಶ್ರೀಶೈಲಕ್ಕೆ ಹೋಗ್ತಾ ಇದ್ವಿ ಹೊಸಪೇಟೆಯಿಂದ. ಟ್ರೈನ್ ಹೆಂಗೋ ಬಂತು, ಹೊಸಪೇಟೆಗೆ ಟ್ರೈನಿಂದ ಹತ್ಕೊಂಡ್ವಿ, ಬಂದ್ವಿ. ಎಲ್ಲರೂ ಊಟ ಮಾಡ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಎಲ್ಲರೂ ಎಲ್ಲ ಏನಿಲ್ಲ ಅಂದರು 9 ಜನ ದೊಡ್ಡೋರಿದ್ದರು, ಚಿಕ್ಕ ಚಿಯಾ ಪಿಯಾ ಅಂತಂದು ಅವರೊಂದಿಷ್ಟು ಜನ. ತುಂಬ ಚೆನ್ನಾಗೇನೋ ಟ್ರೈನಲ್ಲಿ ಹರಟೆ ಹೊಡ್ತಾ ಅದು ಇದು ಊಟ ಮಾಡಿಕೊಂಡು ಎಲ್ಲರೂ ಮಲ್ಗಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಲ್ಗೇ ಬಿಟ್ವಿ. ಕಣ್ಬಿಟ್ಟು ನೋಡ್ತೀವಿ, ಆಲ್ರೆಡಿ ನಾವು ಮಾರ್ಕಾಪುರ ರೋಡಿಗೆ ಬಂದುಬಿಟ್ವಿ. ಆಮೇಲೆ ಅಲ್ಲಿಂದ ಆಟೋ ತೊಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಮಾರ್ಕಾಪುರ ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಹಾಗೆ ಹೋಗ್ತಾ ಇದ್ವಿ. ಇದೆ ನೋಡಿ, ತುಂಬ ದಟ್ಟವಾದ ಕಾಡು ಅಂತ ಇದು. ಶ್ರೀಶೈಲಕ್ಕೆ ಹೋಗೋ ದಾರಿಲಿದೆ. ಸುಮಾರು ಪ್ರಾಣಿಗಳು ಅದು ಇದು ಅಂತ ಇದೆ ಅಂತ ಬೋರ್ಡೆಲ್ಲ ಹಾಕಿದ್ರು. ನಾವು ಹಾಗೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ವಿ. ನಿಜ ಹೇಳಬೇಕಂದ್ರೆ ನಮಗೆ ಬರೀ ನವಿಲಷ್ಟೇ ಕಂಡಿದ್ದು, ಮತ್ತು ಯಾವ ಪ್ರಾಣಿನೂ ಕಾಣಿಸಿಲ್ಲ. ಸುಮಾರು ಏನಿಲ್ಲ ಅಂದರೂ ಮಾರ್ಕಾಪುರಿಂದ ಒಂದು 2 ಅವರ್ ಜರ್ನಿ ಅಂತೆ ಶ್ರೀಶೈಲಕ್ಕೆ. ಆರಾಮ್ ಒಂದು 1 ಅವರ್ ತುಂಬ ಚೆನ್ನಾಗಿದೆ ಶ್ರೀಶೈಲ. ನಾವು ಅಂದ್ಕೊಂಡಿದ್ವಿ ಸುಮಾರು ಸಲ ಹೋಗಬೇಕು ಹೋಗಬೇಕು ಅಂತ, ಅದು ಏನೋ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಸುಮಾರು ಪ್ಲೇಸಸ್ ಇದೆ ತುಂಬ, ಅಂದರೆ ಹತ್ತಿರ ಅಲ್ಲಿ ಹಾಗೆ ಸೈಟ್ ಸೀಯಿಂಗು, ಡ್ಯಾಮ್ ಇದೆ, ಗಣಪತಿ ದೇವಸ್ಥಾನ ಇದೆ, ಹೀಗೆ ಎಲ್ಲ. ನಾವಂತೂ ಇಂತೂ ಬಂದು ಶ್ರೀಶೈಲಕ್ಕೆ ಸೇರಿದ್ವಿ. ಇದೇ ಫಸ್ಟು ಭ್ರಮರಾಂಬ ದೇವಿ ಮತ್ತು ಶ್ರೀಶೈಲ ಮಲ್ಲಿಕಾರ್ಜುನಂದು ಮುಂದೆ ಸ್ಟ್ಯಾಚು. ಹೀಗೆ ನಾವೆಲ್ಲರೂ ಬಂದು ಬೇಗ ಬೇಗ ಒಂದೊಂದು ಒಂದೊಂದು ಫೋಟೋಸ್ ತಗೊಳ್ತಾ ಇದ್ವಿ. ಹಾಗೆ ಎಲ್ಲರೂ ಫೋಟೋ ತಗೊಂಡು, ನಮ್ಮ ಚೋಟು ಅವನು is so cute. ಹಾಗೆ ಎಲ್ಲರೂ ಫೋಟೋ ತೆಗೆಸ್ಕೊಂಡು ದೇವರಿಗೊಂದು ಕೈ ಮುಗಿದು ಆಮೇಲೆ ಹೋದ್ವಿ ಎಲ್ಲರೂ. ಹಾಗೆ ಎಲ್ಲ ಫೋಟೋಸು ಮುಗೀತು. ಇದೆ ನೋಡಿ ಗೋಪುರ ಬಂತು. ಗೋಪುರ ಮಾತ್ರ ತುಂಬ ಚೆನ್ನಾಗಿದೆ ಒಳಗಡೆ. ಇಲ್ಲಿ ಎಲ್ಲ ಬರೀ VIP entries ಅಂತೆ. ನಾವು ಈ ಕಡೆ ಇನ್ನೊಂದು ರೋಡಿಂದ ಬರಬೇಕು ಅಲ್ಲಿ. ಹೀಗೆ ಮೆಲ್ಲಕ್ಕೆ ನಾವು ರೂಮ್ ಕಡೆ ಹೋದ್ವಿ. ರೂಮ್ ತೊಗೊಂಡು ರೂಮಲ್ಲಿ ಬ್ಯಾಗೆಲ್ಲ ಇಟ್ಟು ಮತ್ತೆ ವಾಪಸ್ ದೇವಸ್ಥಾನಕ್ಕೆ ಬಂದು ಪ್ರಸಾದದ ಕಡೆ ಹೊರಟ್ವಿ. ಹಾಗೆ ಅಲ್ಲಿ ಆಲ್ರೆಡಿ ಎಲ್ಲ ಪಲ್ಯ, ಪಪ್ಪು, ಚಟ್ನಿ ಎಲ್ಲ ಹಾಕಿಟ್ಟಿದ್ರು. ಅಲ್ಲಿ ಹೋಗಿ ನಾವು ನೀಟಾಗಿ ಕೂತ್ಕೋಬೇಕು. ಕೂತ್ಕೊಂಡು ನಾವೆಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ಹಾಗೆ ಒಂದೊಂದಾಗಿ ಬಂದು ಬಡಿಸ್ತಾರೆ ನೀಟಾಗಿ. ನಮ್ಮ ಚೋಟಿ ಹಾಂ, ಉಪ್ಪಿಟ್ಟು, ಪಲ್ಯ, ಚಟ್ನಿ. ಸುಮಾರು ಜನ ಇದ್ದರು ಊಟಕ್ಕೆ. ಬಂತು ಕಣ್ರಿ, ಹೊಟ್ಟೆ ಹಸ್ತಾ ಇತ್ತು. ಊಟ ಮಾಡಿದ್ವಿ ಸಾಕು ಎಲ್ಲರೂ. ಓಕೆ, ಆ ಕಡೆ ಈ ಕಡೆ ಇನ್ನೇನು ನೋಡೋದು, ಬ್ಯಾಟಿಂಗ್ ಸ್ಟಾರ್ಟ್ ಮಾಡೇ ಬಿಟ್ವಿ. ಆಮೇಲೇನು ಅನ್ನ ಸಾಂಬಾರು. ಅಲ್ಲಿ ಹಾಗೆ ಪಾತಾಳ ಗಂಗೆ ಸ್ನಾನ ಮಾಡಬೇಕಂತೆ. ಶ್ರೀಶೈಲಕ್ಕೆ ಹೋಗಿರೋ ಎಲ್ಲ ಅಲ್ಲಿ ಏನಿಲ್ಲ ಅಂದರೂ ಸುಮಾರು ಒಂದು 700 ಮೆಟ್ಲು ತಳಗಡೆ ಇಳಿದು ಅಲ್ಲಿರೋ ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ. ನಾವು ಎಲ್ಲರೂ ಮೆಲ್ಲಗೆ ಹೋಗಿದ್ವಿ. ಹೋಗಿ ಸ್ನಾನ ಮಾಡಿಕೊಂಡು ಮೇಲೆ ಬಂದ್ವಿ. ಎಲ್ಲರೂ ಬಂದು ಮತ್ತೆ ಇವಾಗ ದೇವರ ದರ್ಶನಕ್ಕೆ ಹೋಗೋಣ ಅಂತ ಎಲ್ಲರೂ ಚೆನ್ನಾಗಿ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ಈ ಕಡೆ ಹಾಗೆ ಅಪ್ಪ, ನಾನು ಎಲ್ಲರೂ ಫೋಟೋಸ್ ಎಲ್ಲ ಆಯಿತು. ಇನ್ನು ದೇವಸ್ಥಾನ ಕಡೆ ಹೋಗೋದೆ. ಲೈಟಿಂಗ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಒಳಗಡೆ. ಏನು ಅಂತೀರ, ಎರಡು ಕಣ್ಣು ಸಾಲದು ಆ ಲಿಂಗು ಆ ಸ್ಪರ್ಶ ಮಾಡಿದಾಗ ಅನುಭವ ಆಗಿದ್ದು. ಆ ದೇವ್ರನ್ನ ಅದು ಹೇಳೋಕ್ಕಾಗೋದೇ ಇಲ್ಲ. ಅಷ್ಟು ಹತ್ತಿರದಿಂದ ನಾವು ಮುಟ್ಟಿ ಸ್ಪರ್ಶ ದರ್ಶನ ಮಾಡೋದು. ಇನ್ಯಾರಾದರೂ ಹೋಗಬೇಕಂತಿದ್ರೆ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಸ್ಪರ್ಶ ದರ್ಶನಕ್ಕೆ ಆನ್ಲೈನ್ ಟಿಕೆಟ್ಸೇ ಇದೆ, ತಗೊಂಡು ಹೋಗಿ ವಿಸಿಟ್ ಮಾಡಿ ದರ್ಶನ ಮಾಡಿಕೊಂಡು ಸ್ಪರ್ಶ ದರ್ಶನನೂ ಮಾಡಿಬಿಟ್ಟೇ ಬನ್ನಿ. ಇಲ್ಲ ನಮ್ಮ ಚೋಟು ಬೋರ್ಡ್ ಆಗಿಬಿಟ್ಟಿತ್ತು.
ಇಲ್ಲಿ ನೋಡು, ಈ ಕಡೆ ನೋಡು.
ನೆಕ್ಸ್ಟ್ ಡೇ ಸೀರೆ ಎಲ್ಲ ಉಟ್ಕೊಂಡು ಎಲ್ಲರೂ ಮತ್ತೆ ರೆಡಿ ಆಗಿಬಿಟ್ಟು ಮತ್ತೆ ದೇವಸ್ಥಾನ ಕಡೆ ಹೊರಟ್ವಿ. ಎಲ್ಲರೂ ಹಾಗೆ ಅಲ್ಲಿ ಇಲ್ಲಿ ಅಂತ ಫೋಟೋಸ್ ಎಲ್ಲ ಸೆಲ್ಫೀಸ್ ಎಲ್ಲ ತಗೊಂಡು ಅಲ್ಲಿ ಮತ್ತೆ ಸೈಟ್ ಸೀನ್ ಪ್ಲೇಸಸ್ಗೆ ಅಂತ ಪರ್ ಪರ್ಸನ್ಗೆ ಒಂದು 100 ರುಪೀಸ್ ಏನೋ ತೊಗೊಂಡ್ರು ಆಟೋದವರು. ಎಲ್ಲರೂ ಸೈಟ್ ಸೀನ್ ನೋಡ್ಲಿಕ್ಕಂತ ಹೊರಟ್ವಿ. ನಮ್ಮ ಚೋಟಿ ಬಂತು, ಬೋಡ ಬೋಡಗುಂಡ ಮತ್ತು ಅವಳು ನೋನಿ, ಚೋಟಿ ನೋನಿ. ಹೀಗೆ ಎಲ್ರದ್ದು ಫೋಟೋಸ್ ಫೋಟೋಸ್ ಫೋಟೋಸ್, ನಂದು ನಿಂದು ನಂದು ನಿಂದು ಅಂತ ಎಲ್ರದ್ದು ಫೋಟೋಸ್ ಎಲ್ಲ ಆಯಿತು. ಹಾಗೆ ನಾನು ಹಣೆಗೆ ಬಟ್ಟಿಡ್ಸ್ಕೊಂಡೆ. ಅದು ಇಡ್ಸ್ಕೊಳ್ಬೇಕಾದ್ರೆ ಅಬ್ಬಾ, ಅದು ಎಷ್ಟು ಒಂಥರ ಭಕ್ತಿಯಿಂದ ತುಂಬ ಚೆನ್ನಾಗಿ ನನಗೆ ಇಟ್ಕೊಟ್ಟ ಸಾಗರು. ಇಡ್ಸ್ಕೊಂಡು ನಮಸ್ಕಾರ ಮಾಡಿ ಹಾಗೆ ಎಲ್ಲರೂ ಫೋಟೋಸ್ ಎಲ್ಲ ತಗೊಂಡು ಈ ಕಡೆ ಎಲ್ಲೋ ಸೈಟ್ ಸೀಯಿಂಗ್ ಎಲ್ಲ ಪ್ಲೇಸಸ್ಗೆಲ್ಲ ಹೋಗ್ತಾ ಇದ್ವಲ್ಲ, ಅಲ್ಲಿ ಗಂಗೆ ಹರಿತಾ ಇದ್ಲು. ಕೈ ಮುಗಿದು ಹಾಗೆ ಅಲ್ಲೆಲ್ಲೆಲ್ಲೋ ಇಂದನೇ ಗಂಗೆ ಹರಿತಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆ ಕಡೆ ಸೈಟ್ ಸೀಯಿಂಗ್ ಪ್ಲೇಸಸ್ಸು ಎಲ್ಲಿ ನೋಡಿದ್ರೂ ಲಿಂಗು, ಗಿಡ ಮರಗಳು ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಮಸ್ಟ್ ವಿಸಿಟ್ ಅಂತ ಹೇಳಿ. ಇಲ್ಲಿ 2 ಬಾರಿ ತೇರನ್ನು ಎಳೆಯುತ್ತಾರೆ. ಒಂದು ಶಿವರಾತ್ರಿ ದಿವಸ, ಒಂದು ಯುಗಾದಿ ದಿವಸ. ಹಾಗೆ ನಾನು ಮಧು ಒಂದೊಂದು ಪೋಸ್ ಕೊಡ್ತಾ ಇದ್ವಿ, ಮುಂದೆ ಫೋಟೋಸ್ ತೆಗಿತಾ ಇದ್ದರು. ಹಾಗೆ ಮತ್ತೆ ಮೆಟ್ಲು ಹತ್ಕೊಂಡು ಹೊರಟ್ವಿ, ಬೇರೆ ಪ್ಲೇಸಸ್ ನೋಡೋಣ, ಸೈಟ್ ಸೀನ್ ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ಕೋತಿ, ಹನುಮಾನ್, ಅಮ್ಮ ಈ ಕಡೆ ಕೂತ್ಕೊಂಡಿದ್ರು. ಹಾಗೆ ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡು ಹೊರಟ್ವಿ ಮತ್ತು ಶ್ರೀಶೈಲದ ಕಡೆ. ನಮ್ಮ ಚೋಟು
ಇಲ್ಲಿ ನೋಡಿ, ಈ ಕಡೆ ನೋಡು.
ನೋಡಿ, ಅವನಿಗೆ ಒಂಥರ ಇದು ಮೋಡ ಮಾಡಿಸೋದಕ್ಕೆ, ಬಟ್ ಹ್ಯಾಪಿಲೇ ಇದ್ದ. ಇಲ್ಲಿಂದ ನಾವು
ಕಾಣಕತ್ತೇನೆ.
ಬೈನಾಕುಲರಲ್ಲಿ ಕಾಣಿಸ್ತಿದೆ ನಮ್ಮ ದೇವಸ್ಥಾನ, ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಕಾಣಿಸುತ್ತೆ. ಅಲ್ಲಿ ನೋಡಿಕೊಂಡು ವಾಪಸ್ ಎಲ್ಲರೂ ಮತ್ತೆ ಊರ ಕಡೆ ಹೊರಟ್ವಿ. ಟ್ರೈನ್ ಹತ್ಕೊಂಡು ಊರ ಕಡೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ರೈಲ್ವೆ ಸ್ಟೇಷನಲ್ಲಿ ಅದು ಇದು ಅಂತ ಏನೇನೋ ರೀಲು ಗೀಲು ಎಲ್ಲ ಮಾಡ್ತಿದ್ವಿ.